ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ವಧು ಸೀರಿಯಲ್ ಕೂಡ ತುಂಬಾ ಜನಪ್ರಿಯತೆಯನ್ನು ಪಡೆದಂಥ ಧಾರಾವಾಹಿ. ವಧು ಸೀರಿಯಲ್ ಇದ್ದಕ್ಕಿದ್ದ ಹಾಗೆ ನಿಂತಿದ್ಯಾಕೆ ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ವಧು ಸೀರಿಯಲ್ ದಿಢೀರ್ನೆ ನಿಂತಿದ್ಯಾಕೆ ಅನ್ನೋದಕ್ಕೆ ಹೀರೋ ಅಭಿಷೇಕ್ ಶ್ರೀಕಾಂತ್ ಹೇಳಿದ್ದೇನು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದಂಥ ಸೀರಿಯಲ್ ವಧು ಬರೀ 5 ತಿಂಗಳಿಗೆ ಕೊನೆಯಾಗಿದೆ. ಈ ಬಗ್ಗೆ ನಟ ಅಭಿಷೇಕ್ ಶ್ರೀಕಾಂತ್ ಮಾತನಾಡಿದ್ದಾರೆ. ಹೌದು, ವಧು ಧಾರಾವಾಹಿಯಲ್ಲಿ ಹೀರೋ ಸಾರ್ಥಕ್ ಪಾತ್ರದಲ್ಲಿ ಅಭಿನಯಿಸ್ತಿದ್ದವರು ನಟ ಅಭಿಷೇಕ್ ಶ್ರೀಕಾಂತ್. ಹಾಗೆಯೇ ವಧು ಸೀರಿಯಲ್ ನಿಂತಿದ್ದು ತುಂಬಾ ಬೇಜಾರಾಯಿತು ಎಂದು ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಅಭಿಷೇಕ್ ಶ್ರೀಕಾಂತ್ ಹೇಳಿದ್ದಾರೆ. ಮೊದಲಿಗೆ ವಧು ಸೀರಿಯಲ್ ರಾತ್ರಿ 9:30ಕ್ಕೆ ಪ್ರಸಾರವಾಗ್ತಿತ್ತು. ಆ ನಂತರ 10:30ಕ್ಕೆ ಬದಲಾಯಿತು. ಈ ಬಗ್ಗೆ ಮಾತನಾಡಿರುವ ಅಭಿಷೇಕ್ ಶ್ರೀಕಾಂತ್, ಒಂದು ಟೈಮ್ ಫಿಕ್ಸ್ ಆಗಿದ್ದರೆ ಆಡಿಯನ್ಸ್ ನೋಡ್ತಾ ಇದ್ರು, ಬಟ್ ಟೈಮಿಂಗ್ಸ್ ಚೇಂಜಸ್ ಆಯಿತು, ನಮ್ಮ ಸ್ಲಾಟ್ ಕೂಡ ಚೇಂಜಸ್ ಮಾಡಬಾರ್ದಾಗಿತ್ತು ಎಂದಿದ್ದಾರೆ. ಇನ್ನು ರಾತ್ರಿ 10:30ಕ್ಕೆ ಪ್ರಸಾರವಾದರೂ ಕೂಡ ವಧು ಧಾರಾವಾಹಿ ಜನರಿಗೆ ರೀಚ್ ಇತ್ತು, ತುಂಬಾ ಜನ ಗುರುತಿಸ್ತಾ ಇದ್ರು ಕೂಡ ಅಂತ ಇದ್ದಾರೆ ಅಭಿಷೇಕ್ ಶ್ರೀಕಾಂತ್. ಹಾಗೆಯೇ TN Sitharaman sir ಬರೋ ತರಹ ಲೀಡ್ ಕೊಟ್ಟು ಎಲ್ಲಾ ಎಪಿಸೋಡ್ಗಳನ್ನ ಶೂಟ್ ಮಾಡಿದ್ವಿ, ಆದರೆ ಮುಂದಿನ ಶೆಡ್ಯೂಲ್ನಲ್ಲಿ ಅದು ಕೂಡ ಇರಲಿಲ್ಲ ಎಂಬ ಸತ್ಯವನ್ನು ಅಭಿಷೇಕ್ ಶ್ರೀಕಾಂತ್ ಬಿಚ್ಚಿಟ್ಟಿದ್ದಾರೆ. ಇನ್ನು TN Sitaram sir ಬರ್ತಾರೆ ಅಂತ ನಾವು ಕೂಡ ಕಾಯ್ತಿದ್ವಿ, ಆದರೆ ಅದೇ ಸಮಯಕ್ಕೆ ಟೈಮ್ ಸ್ಲಾಟ್ ಕೂಡ ಚೇಂಜ್ ಆಯಿತು ಅಂತ ಅಭಿಷೇಕ್ ತಿಳಿಸಿದ್ದಾರೆ. ಹಾಗೆಯೇ ವಧು ಸೀರಿಯಲ್ ನಿಲ್ಲುತ್ತೆ ಅಂತ ನನಗೆ ಗೊತ್ತಾಗಿದ್ದು ಕೂಡ ಈ ತಿಂಗಳಲ್ಲೇ ಅಂತ ಕೂಡ ಅಭಿಷೇಕ್ ಬಹಿರಂಗಪಡಿಸಿದ್ದಾರೆ. ಹಾಗೆಯೇ ವಧು ಸೀರಿಯಲ್ ನಿಲ್ಲೋದಕ್ಕೆ ಕಾರಣವೇನು ಅಂತ ನಮಗೂ ಕೂಡ ಗೊತ್ತಾಗಿಲ್ಲ, ನಮ್ಮ ಮೇಲಿನ ಮಟ್ಟದಲ್ಲಿ ಏನೇನಾಗಿದೆಯೋ ತಿಳಿದು ಬಂದಿಲ್ಲ ಅಂತ ಕೂಡ ಅಭಿಷೇಕ್ ಶ್ರೀಕಾಂತ್ ತಿಳಿಸಿದ್ದಾರೆ. ಈ ರೀತಿಯಾಗಿ ವಧು ಸೀರಿಯಲ್ ನಿಂತಿರೋದ್ರ ಬಗ್ಗೆ ತಮ್ಮ ಭಾವನೆಯನ್ನು ಹೊರ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ವಧು ಸೀರಿಯಲ್ನ ನೀವು ಕೂಡ ಮಿಸ್ ಮಾಡ್ಕೊಳ್ತೀರಾ ಅನ್ನೋದಾದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.